ಚಿಕ್ಕಮಗಳೂರು ನಮ್ಮದು. ಚಿಕ್ಕಮಗಳೂರಿಗೆ ಇಲ್ಲಿ ಬಂದು ಬರ್ಬೇಕಾದ್ರೆ ನಮ್ಮ ಸೊಂಟ ಹಿಂಗೆ ಕಾಲು ಒಂದು ಹೆಜ್ಜೆ ಇಡೋಕ್ಕಾಗ್ತಿರ್ಲಿಲ್ಲ, ಕಾರಿನ ಇಳಿದು ಬರೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬಂದು ಒಂದು ಎರಡು ಮೂರು ರೌಂಡ್ ಹೊಡೀರಿ ಅಂದರು ಗುರುಗಳು. ಮೂರು ರೌಂಡ್ ಹೊಡೆದು ತಾಯಿ ದರ್ಶನ ಮಾಡಿ ಗುರುಗಳು ಒಂದು ಆಶೀರ್ವಾದ ಮಾಡಿ, ನೀವು ನಡೀತಿ ಕುತ್ಕೋ, ಎದ್ದೇಳು ಎದ್ದೇಳು ಅಂತ ಇದು ಮಾಡಿದ್ರು. ಎದ್ದು ನಿಂತ್ಕೊಂಡು ಇಲ್ಲಿಂದ ಕುಂತ್ಕೊ ಕುಂತ್ಕೊಂಡು ಬಂದೆ. ಇಲ್ಲಿಂದ ಕಾರ್ಗೆ ಹೋಗೋಷ್ಟರಲ್ಲಿ ಕ್ಲೀನಾಗಿ ನಡ್ಕೊಂಡು ಹೋಗಿ ಎಲ್ಲ ಚೆನ್ನಾಗಿ ಒಳ್ಳೇದಾಯಿತು. ನನಗೆ ಸ್ವಲ್ಪ ಅಲರ್ಜಿ ಇತ್ತು. ಗುರುಗಳು ಆಶೀರ್ವಾದ ಮಾಡಿ ಬೇವಿನ ಸೊಪ್ಪು ಹಚ್ಕೊಂಡು ಈ ನಿಂಬೆ ರಸ ಹಾಕೊಂಡು ಇದು ಮಾಡಿ ಅಂದರು. ಒಂದು ಮೂರ್ನಾಲ್ಕು ದಿವಸ ಹಾಕೊಂಡೆ. ಸೊ ಎಲ್ಲ ಚೆನ್ನಾಗಾಯಿತು. ಈಗ ಅದಕ್ಕೆ ಶ್ರೀನಿವಾಸ್, ಚಿಕ್ಕಮಗಳೂರು.
ನಿಮ್ಮ ಹೆಸರು ಯಜಮಾನ್ರೆ? ಯಾವ್ರಿಂದ ನಿಮ್ಮದು? ಚಿಕ್ಕಮಗಳೂರು ಬಂದಿರು.
ಹಾಂ, ಎರಡನೇ ಫಸ್ಟ್ ಟೈಮ್ ಬಂದಂಗೆ ಆಗಿತ್ತು.
ಅಂದರೆ ಫಸ್ಟ್ ಟೈಮ್ ಬಂದಾಗ ನಿಮಗೆ ಕಾಲು ನೋವು ಇತ್ತಾ?
ಕಾಲು ನೋವು ಇತ್ತು ಅಂದರೆ
ಹಾಂ ಹಾಂ.
ನಡೆಯೋಕೆ ಆಗ್ತಿರ್ಲಿಲ್ಲ.
ಸೊಂಟ ನೋವು, ನಡಿಕೆ ಆಗ್ತಿರ್ಲಿಲ್ಲ. ನಡಿಕೆ ಆಗದಂಗೆ ಇಲ್ಲಿ ನಡ್ಕೊಂಡು ಕಷ್ಟಪಟ್ಟು ಬಂದಿದ್ದು.
ನಾವು ಇಲ್ಲಿ ಕಾರ್ ಇಳಿತಂದ್ವಿ, ಕಾರ್ ಬೇಡ ಅವ್ರು ನಡ್ಕೊಂಡ್ ಬರ್ತಾರೆ ಬಿಡು ಅಂದ್ರು.
ಯಾರು ಗುರುಗಳಂಗಂದ್ರ?
ಅಂದ್ರು ಅಲ್ಲೇ ಇಳಿಸಿ ಅಲ್ಲಿಂದ ಸ್ವಲ್ಪ ಒಂದ್ ರೌಂಡ್ ಓಡಿಸೋ ಅಂದ್ರು.
ಹಾಂ ಹಾಂ.
ಒಂದ್ ರೌಂಡ್ ಓಡಿಸಿದ್ರು, ಇನ್ನು ಎರಡು ರೌಂಡ್ ಅವರೇ ಹೊಡ್ಕೊಂಬಂದ್ರು.
ಒಂದು ರೌಂಡ್ ಹೊಡಿಕೋ ಆಗ್ತಿಲ್ಲ ಅಷ್ಟು. ಆಮೇಲೆ ಹೊಡ್ಕೊಬಂದು ಅಲ್ಲಿ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ರು.
ಗುರುಗಳ ಆಶೀರ್ವಾದ ಮಾಡಿ ಕಳ್ಸಿದ್ಮೇಲೆ ಅವರು ನಡೆಯೋಕ್ಕಾಗ್ತಿದ್ದವರು ನಡೆದ್ಬಿಟ್ಟು ಬಂದ್ರು ಇಲ್ಲಿಗೆ.
ಹಾಂ.